ಜಯಶಂಕರ್ ಅವರೇ ಹಾಯ್, good evening. Coffee ಆಯಿತಾ ಜಯಶಂಕರ್ ಅವರೇ? Mamata sis hi. Mamata sis, thank you like ಕೊಟ್ಟಿದ್ದಕ್ಕೆ. ಮಮತಾ ಸೀಸ್, ಕಾಫಿ ಆಯಿತಾ? Hi sis, hi Mamata sis. ಕೂ Mamata sis, nice, super, thank you Mamata sis. ಮತ್ತೇನು ಸಮಾಚಾರ ಮಮತಾ ಸೀಸ್? ಏನು ಅಡುಗೆ ಮಾಡಿದ್ರಿ?
ಮಮತಾ ಸಿಸ್ ಇದ್ದೀರಾ? ಹೋದ್ರಾ?
ನಿಮ್ಮ ಪ್ರೀತಿಯ ಪಾರಿವಾಳ. ಹಾಯ್ ಪಾರಿವಾಳ ಅವರೇ, good evening. Coffee ಆಯಿತಾ? ಬಿಂದಾಸ್ ಅವರೇ ಹಾಯ್. ಕೂ ಬಿಂದಾಸ್, like done, thank you, thank you ಪಾರಿವಾಳ ಅವರೇ, thank you. ಪ್ರಳಯಾಂತಕ ಅವರೇ hi, like done, thank you. Coffee ಆಯಿತಾ ಮನು ಅವರೇ? ಬಾಯ್ ಅಂತ ಹೇಳ್ತಿದ್ದೀರಾ ಪಾರಿವಾಳ ಅವರೇ, ಯಾಕೆ? ಹಾಯ್ ಬಾಯ್ ಅಷ್ಟೇನಾ? ಮುದ್ದು ಒಡೆಪೋಯ. ಮುದ್ದು ಇವಾಗ ಬರ್ತಾರೆ ಮನು ಅವರೇ. ಇವಾಗಲ್ವಾ ಲೈವ್ ಸ್ಟಾರ್ಟ್ ಮಾಡಿದ್ದು, ಬರ್ತಾರೆ ಬರ್ತಾರೆ. ಮುದ್ದು ಇದ್ರೆ ಮಾತ್ರ ಮಾತಾಡೋದಾ ಮನು ಅವರೇ? ಯಾರಿದ್ದೀರಾ? ಇಬ್ರು ಇದ್ದೀರಾ, ಕಮೆಂಟ್ ಹಾಕಿ. ಇಲ್ಲ ಅಕ್ಕ, ಮತ್ತೆ ಮಾತಾಡಿ. ಕಾಫಿ ಕುಡಿದ್ರಾ? ಪಾರಿವಾಳ ಅವರೇ ಹೋಗ್ಬಿಟ್ರಾ? ಬಿಂದಾಸ್ ಅವರೇ ಇದ್ದೀರಾ? ಎಸ್ ಎಮ್ ಆರ್ ಅವರೇ. ವಾಯ್ಸ್ ಲೋ. ಹ್ಞೂ, ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ ಮನು ಅವರೇ. ಕೋಲ್ಡ್ ಆಗಿ ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಗಂಟ್ಲೆಲ್ಲ ಕಿಚ್ ಕಿಚ್ ಅಂತ ಹೇಳ್ತಾ ಇದೆ. ರೆಸ್ಟ್ ಮಾಡಿ ಅಕ್ಕ. ಹಾಂ, ಮಾಡಬೇಕು. ಅದ್ರ ಜೊತೆ ಲೈವ್ ಕೂಡ ಮಾಡಬೇಕಲ್ಲ. ಇವತ್ತು ಮಧ್ಯಾಹ್ನ ನಾನು ಲೈವ್ ಮಾಡಿಲ್ಲ ಮನು ಅವರೇ, ಮಾಡಲಿಕ್ಕಾಗಿಲ್ಲ. ಹಾಗೆ ಇವಾಗಾದರೂ ಮಾಡುವ ಅಂತೇಳಿ ಬಂದೆ ಲೈವಿಗೆ.
ಮೂರು ಜನ ಇದ್ದೀರಾ, ಬನ್ನಿ ಕಮೆಂಟ್ ಹಾಕಿ, ಯಾರದು ಐಡಲ್ಲಿರೋದು? ಟೀ ಆಯಿತಾ? ಹ್ಞೂ, ಟೀ ಆಯಿತು, ಕಾಫಿ ಆಯಿತು ಪ್ರಳಯ ಅಂತಕವ್ರೆ, ನಿಮ್ದಾಯ್ತಾ? ಓನ್ಲಿ ಮಾರ್ನಿಂಗ್ ಮಾರ್ನಿಂಗ್ ಮಾತ್ರ ಕುಡಿತೀರಾ ಟೀ? Okay okay. ಮತ್ತೇನು ಸಮಾಚಾರ ಮನು ಅವರೇ? ಎಲ್ಲೋದ್ರು ಯಾರು ಕಾಣಿಸ್ತಾನೆ ಇಲ್ಲ. ಏನೂ ಇಲ್ಲ ಅಕ್ಕ. ಓಕೆ. ಇನ್ನೊಬ್ರು ಯಾರದು? ಬನ್ನಿ ಕಮೆಂಟ್ ಹಾಕಿ. ಮದುವೆ ಆಗಬೇಕು, ಹುಡುಗಿ ಸಿಗ್ತಿಲ್ಲ. ಹೌದಾ ಮನೋರೇ? ಸಿಗುತ್ತೆ ಸಿಗುತ್ತೆ ಬಿಡಿ, ಚಿಂತೆ ಮಾಡಬೇಡಿ. ಹ್ಞೂ, ನಗ್ತಾ ಇದ್ದೀರಾ? ನಗಿ ನಗಿ. ಬಂಚನ
ಸೋಕಿಜಿ ಈ ಸೈಡ್ ಸೋಕು. They they.
ಎಲ್ಲರದು ಲೈವ್ ಟೈಮ್ ಒಂದೇ ಆಗಿದೆ, ಅದಕ್ಕೆ ಯಾರು ಬರಲ್ಲ ಅಕ್ಕ. ಹೌದು ಮನು ಅವರೇ, ಎಲ್ಲ ಸೆವೆನಿಗೆ ಇಟ್ಕೊಂಡಿದ್ದಾರೆ ಲೈವ್. ಮನು ಅವರೇ ಇದ್ದೀರಾ? ಅಯ್ಯೋ, ಸರಿಯಾಗಿ ಕಾಣಿಸ್ತಿಲ್ಲ. ಚಂದ್ರಶೇಖರ್ ಅವರೇ, ಹಾಯ್ ಹಾಯ್ ಚಂದ್ರಶೇಖರ್, ಕಾಫಿ ಆಯ್ತಾ? ಸೂಪರ್, ಯಾರು ಮಾಡಿದ್ದು? ಹ್ಞೂ, ನನ್ನ ಮಗ ಮಾಡಿದ್ದು ಮನು ಅವರೇ. ಯಾವ ಮೂವಿ ಅಂತ ಗೊತ್ತಾಯ್ತಾ? ಅದು ಬರ್ದಿದ್ದಾನೆ ನೋಡಿ.
ಮಂಜುನಾಥ್ ಅವರೇ, hi Manjunath, good evening. Coffee ಆಯಿತಾ? ಏಜ್ ಎಷ್ಟಕ್ಕ ಅವನಿಗೆ? ಇವಾಗ ಹನ್ನೆರಡು ನಡೀತಾ ಇದೆ ಮನು ಅವರೇ. ಅವನಿಗಿದೇ ಕೆಲಸ, ಡೈಲಿ ಡ್ರಾಯಿಂಗ್ ಮಾಡ್ತಾ ಇರ್ತಾನೆ.
ರವಿ ಅವರೇ ಹಾಯ್, ಸೂಪರ್ ಅಂತ ಹೇಳ್ತಿದ್ದಾರೆ. Thank you. Okay ಅಕ್ಕ, ನೀವು ನೋಡಿದರೆ ಚಿಕ್ಕ ಮಗು ಥರ ಇದ್ದೀರಾ, ಮಗನಿಗೆ ಹನ್ನೆರಡು ಏಜ್. ಹಾಂ ಹೌದು ಮನು ಅವರೇ, ನಮ್ಮದು ಮದುವೆ ಆಗಿ ಹದಿನೈದು ವರ್ಷ ಆಯಿತು. ರವಿ ಅವರೇ, ಕಾಫಿ ಆಯಿತಾ? ಅಕ್ಕ ಅಂತ ರವೀಂದ್ರ ಅವರು ಬಂದರು, ಹಾಯ್ ಅಂತ. ಹಾಯ್ ರವೀಂದ್ರ ಅವರೇ, ಕಾಫಿ ಆಯಿತಾ? ಕಾಫಿ ಟೀ ಎಲ್ಲ ಆಯಿತು, ನಿಮ್ದಾಯ್ತಾ? ಆಯಿತು ರವಿ ಅವರೇ. ರವಿ ರವಿ ರವೀಂದ್ರ. ಕುಶಾಲನಗರ ಮಳೆ ಹೋಯ್ತಾ? ಕಮ್ಮಿ ಆಯಿತು ರವಿ ರವಿ ಅವರೇ, ಇವಾಗ ಬಿಸಿಲು ಇದೆ. ಏನ ವಾಯ್ಸ್ಗೆ ಏನು ಚಿ ವಾಯ್ಸ್ ಪೋತು ನೆನ್ನ ಕೋಲ್ಡ್ ಆತು, ವಾಯ್ಸ್ ಪೋತುಂಡು. ಕೇಳೊಂದಿಜ್ಜ ವಾಯ್ಸ್? ಗೇಮರ್ ಬಂದರು, ಹಾಯ್ ಗೇಮರ್. ಮೌನವ್ರತ ವಾಯ್ಸ್ ಕೇಳಿಸ್ತಿಲ್ವಾ ಯಾರಿಗೂ? ವಾಯ್ಸ್ ಸ್ವಲ್ಪ ಹೋಗಿದೆ ಆಯ್ತಾ? ಇಜ್ಜಿ ಚೂರು ಕೇಂಡ ಅಂದ ಯಾನ್ ಜೋರೇ ಪಾತಿರೊಂದುಲ್ಲೇತೆ. ನಿಮ್ಮ ವಾಯ್ಸ್ ಸ್ವಲ್ಪ ತಿಳಿಸೋದು ಅಂತ ಹೇಳ್ತಿದ್ದಾರೆ. ನನ್ನ ವಾಯ್ಸ್ ಹೋಗಿದೆ ಆಯ್ತಾ, ಕೋಲ್ಡ್ ಆಗಿ.
ಇಜ್ಜಿ ಸರಿ ಕೇನುಜಿ ಮಸ್ತ್ ಸ್ಲೋ ಅಂದ. ಇತ್ತೆ ಕೇನೊಂದುಂಡ? ಕೇನುಜಿ ಕೇನೊಂದಿಜ್ಜ? ಅಯ್ಯೋ ದಾದಾಂಡಪ್ಪ. ಇಜ್ಜಿ ಚೂರ್ಲ ಕೇನುಜಾ ಲೈವ್ ಎಂಡ್ ಮನ್ಪೊಡ. ದಾನೆ ಅತ್ತುಂಡು ವಾಯ್ಸ್ ವಾಯ್ಸ್ ಅಂತೆ ಪೋತುಂಡು. ಲೈವ್ ಎಂಡ್ ಮಂತತ್ ಪಿರ ಸ್ಟಾರ್ಟ್ ಮನ್ಪೊಡ. ಕೇನೊಂದುಂಡಾ? ಕೇಳ್ತಾ ಇದೆಯಾ? ಇಜ್ಜಿ ಚೂರು ಕೇಂಡು ಅಂದ. ಓಕೆ, ಏನು ಲೈವ್ ಎಂಡ್ ಮಂತತ್ ಪಿರ ಸ್ಟಾರ್ಟ್ ಮನ್ಪೇವೆ. ಸರಿ, ರಾಮ್ ಬಂದರು. ಲೈಕ್ ಟನ್ ರಾಮ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಪೂರೇರ್ನ ಲೈವ್ ಸರಿಯಾದ ಕೇಂಡು ಎನ್ನ ಕೇಳೊಂದಿಜ್ಜಾ? ಸೂಪರ್. ಹಾಯ್ ಹಾಯ್ ಚಂದ್ರಶೇಖರ್ ಅವರೇ, ಈಗ ಬಂತು ವಾಯ್ಸ್. ಹೌದು, ಇವಾಗ ಕೇಳಿಸ್ತಾ ಇದೆಯಾ? ಹಾಂ, ಇತ್ತೆ ಕೇಂಡು. ಹಾಂ, ಓಕೆ. ಮಾತಾಡು ಕವಿತಾ, ವಾಯ್ಸ್ ಸ್ವಲ್ಪ ಹೋಗಿದೆ ಆಯಿತಾ? ಕೋಲ್ಡ್ ಆಗಿ ವಾಯ್ಸ್ ಎಲ್ಲ ಹೋಗಿದೆ. ಕೇಳಿಸ್ತಾ ಇದೆಯಾ ಇವಾಗ?
ಸ್ಲೋ ಇದೆ. Super super. ಅಯ್ಯೋ, ಪಿರ ಸ್ಲೋ ಉಂಡಾ? ಇತ್ತೆ ಅಂಚನೆ ಅಂಡ್ ಸ್ಲೋ ಕೇಳಿಸ್ತಿದೆ. <laughs> ಒಂಜಿ ಸಲ ಸರಿ ಅಂಡ್. ಅಯ್ಯೋ, ಲೈವ್ ಎಂಡ್ ಮನ್ಪೊಡಪ್ಪಗ. Jyothi sis, hi hi, like done, thank you, super support, thank you, thank you sis, thank you. ಇತ್ತೆ ಸರಿ ಅಂಡ್ ಅಂದ ಇತ್ತೆ ಕೇಳೊಂದುಂಡಾ? Thank you Jyothi sis, welcome Jyothi sis ಅಂತ ಹೇಳ್ತಿದ್ದಾರೆ ರಾಮ್. ಚೂರು ಜೋರು ಪಾತಿರ್ಲಿ. ಅಯ್ಯೋ, ಜೋರು ಪಾತಿರೊಂದುಲ್ಲೆ, ಕೇಳೊಂದಿಜ್ಜಾ? Good, super, thank you, thank you Jyothi sis. ನಿಮಗೆ ವಾಯ್ಸ್ ಕೇಳಿಸ್ತಾ ಇದೆಯಾ ನಂದು? Thank you Jyothi sis, thank you, thank you, thank you. ಜೋರು ಪಾತಿರ್ಲೆ ಮಾರ್ರೆ. ಅಯ್ಯೋ, ಜೋರು ಪಾತಿರೊಂದುಲ್ಲೆ. ಯಾಪದ ಲೆಕ್ಕ ಕೇಣುಜಿದಾನ್ ಅಂದ ಗೇಮರ್ ಕೇಣೊಂದಿಜ್ಜಾ? ಅಯ್ಯೋ, ದಾದ ಮನ್ಪುನ? ಲೈವ್ ಎಂಡ್ ಮನ್ಪೊಡಾ? ಏರೆಗ್ಲ ಕೇಣುಜಾ? ಲೈವ್ ಎಂಡ್ ಮಂತದ್ದು ಪೀರ ಸ್ಟಾರ್ಟ್ ಮನ್ಪೆ, ಓಕೆನಾ? ಗುಡ್ ಲಕ್ ಅವರೇ, hi, good luck, thank you like ಕೊಟ್ಟಿದ್ದಕ್ಕೆ. Jyothi sis, thank you, thank you. ತುಂಬ ಸ್ಲೋ ಕೇಳ್ತಿದೆ, ಹೌದಾ? ಓಕೆ, ಲೈವ್ ನಾನು ಎಂಡ್ ಮಾಡ್ತೀನಿ, ಆಯಿತಾ?